ಜ್ಞಾಪಕ ಶಕ್ತಿಯನ್ನು ದಯಪಾಲಿಸಿ ತಂದೆ. ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದತ್ರ ಇಡುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ತಂದೆ, ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ಲೋಕ ರಕ್ಷಕನು ಪ್ರಪಂಚ ಮೋಕ್ಷ ಪ್ರದಾತನು ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಈ ದಿನ ದೇವರ ಕೃಪೆಯಿಂದ ಮತ್ತೊಂದು ಸಂದೇಶದೊಟ್ಟಿಗೆ ಮಾತಾಡೋದಕ್ಕೆ ತಂದೆಯ ದೇವರು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೆ ವಂದನೆ ತಿಳಿಸ್ತಾ ಇದ್ದೇನೆ. ಈ ದಿನ ದೇವರ ವಾಕ್ಯಗಳನ್ನು ನಾವು ಆಲೋಚನೆ ಮಾಡಿರೋ ಪ್ರಿಯರೇ. ಯಾಕಂದರೆ ಸ್ವಲ್ಪ ಹೊತ್ತಲ್ಲೇ ನಿಮ್ಗೆ ದೇವರ ವಾಕ್ಯವನ್ನು ತಿಳಿಸ್ಕೊಡ್ಬೇಕೆಂಬಂಥ ಆಶಯದಿಂದ ನಾನು ಈ ರೀತಿ ಸಿದ್ಧನಾಗಿದ್ದೇನೆ. ಅದಕ್ಕೆ ಕೇಳುವಂಥ ನೀವೆಲ್ಲರೂ ಕೂಡ ಜಾಗ್ರತೆಯಿಂದ ಸ್ವಲ್ಪ ಹೊತ್ತು ನೀವು ಸಮಯ ಕೊಟ್ಟು ದೇವರ ವಾಕ್ಯಗಳನ್ನು ಕೇಳಬೇಕೆಂಬುದಾಗಿ ಮನವಿ ಮಾಡ್ತಾ ಇದ್ದೇನೆ. ಈ ದಿನ ನನ್ನ ಒಂದು ಮಾತಾಡುವಂಥ ಒಂದು ಸಬ್ಜೆಕ್ಟ್ ಏನಂದರೆ, ಯೇಸು ಕ್ರಿಸ್ತನು ಹುಟ್ಟಿದ್ದಕ್ಕೆ ಏನಾದರೂ ಚರಿತ್ರೆ ಇದೆಯಾ ಎಂದು ಪ್ರಿಯರೇ. ಯೇಸು ಕ್ರಿಸ್ತನು ಹುಟ್ಟಿದ್ದಕ್ಕೆ ಏನಾದರೂ ಚರಿತ್ರೆ ಇದೆಯಾ ಅಂತ ಹೇಳಿ ನಾನು ಮಾತಾಡ್ತಿದ್ದೇನೆ ಪ್ರಿಯರೇ. ಯಾಕಂದರೆ ಇದು ಡಿಸೆಂಬರ್ ತಿಂಗಳು ಆಗಿರೋದರಿಂದ ಕ್ರಿಸ್ಮಸ್ ಒಂದು ಸೀಸನ್ನು, ಅಂದರೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಹುಟ್ಟಿದ ಒಂದು ಸಂಭ್ರಮ ದಿನ ಪ್ರಿಯರೇ. ಯಾಕಂದರೆ ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆ ಹುಟ್ಟುವುದಕ್ಕಿಂತ ಹಿಂದುಗಡೆ ನೋಡಬೇಕಾದ್ರೆ ತಂದೆಯಾದ ಯೆಹೋವ ದೇವರ ಬಳಿಯಲ್ಲಿ ಇದ್ದಂಥ ಯೇಸು ಕ್ರಿಸ್ತರು ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕನ್ನಿಕೆಯ ಗರ್ಭದಿಂದ ಈ ಲೋಕಕ್ಕೆ 2000 ವರ್ಷಗಳ ಹಿಂದೆ ಸರ್ವ ಮಾನವರಿಗೋಸ್ಕರ ರಕ್ಷಕನಾಗಿ ಈ ಲೋಕಕ್ಕೆ ಜನಿಸಿದರು ಅಂತ ಹೇಳಿ ನಮಗೆ ಗೊತ್ತು ಪ್ರಿಯರೇ. ಆದರೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಿದಾಗ ಯೇಸು ಕ್ರಿಸ್ತನಿಗೆ ಏನಾದರೂ ಚರಿತ್ರೆ ಇದೆಯಾ? ಯೇಸು ಕ್ರಿಸ್ತನು ಹುಟ್ಟಿದಾಗ ಏನಾದರೂ ಒಂದು ಹಿಸ್ಟ್ರಿ, ಒಂದು ಚರಿತ್ರೆ, ಏನಾದರೂ ಒಂದು ಆಧಾರಗಳು ಇವೆಯಾ ಅಂತ ಹೇಳಿ ಇದನ್ನು ನಾವು ಆಲೋಚನೆ ಮಾಡ್ತೀವಿ ಪ್ರಿಯರೇ. ಯಾಕಂದ್ರೆ ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದ್ಗಡೆ ಹುಟ್ಟಿದಾಗ ಏನಾದರೂ ಆತನಿಗೆ ಚರಿತ್ರೆ ಇದೆಯಾ? ಆತನು ಹುಟ್ಟಿದಾಗ ಯಾವ ಅರಸರಿದ್ದರು? ಯೇಸು ಕ್ರಿಸ್ತನು ಜನಿಸಿದಾಗ ಆತನ ಜನನಕ್ಕೆ ಏನಾದರೂ ಒಂದು ಹಿಸ್ಟ್ರಿ, ಏನಾದರೂ ಒಂದು ಆಧಾರ ಇದೆ ಅಂತ ನೋಡುವಾಗ ಬಹಳಷ್ಟು ಆಧಾರಗಳು ಸತ್ಯವೇದ ಗ್ರಂಥದಲ್ಲಿ ನಮಗೆ ಸಿಗುತ್ತವೆ ಪ್ರಿಯರೇ. ಯಾಕಂದ್ರೆ ಯೇಸು ಕ್ರಿಸ್ತನು ಹುಟ್ಟುವುದಕ್ಕಿಂತ ಹಿಂದುಗಡೆ, ಅಂದ್ರೆ ಕ್ರಿಸ್ತ ಪೂರ್ವ ಕ್ರಿಸ್ತಪೂರ್ವದಲ್ಲಿ ಪ್ರಪಂಚ ಲೋಕವನ್ನು ಆಳಿದಂತ ನಾಲ್ಕು ಸಾಮ್ರಾಜ್ಯಗಳು ಪ್ರಿಯರೇ. ಇವೇನಂದ್ರೆ ಹಿಸ್ಟರಿ, ಒಂದು ಚರಿತ್ರೆ, ನಡೆದೋಗಿರ್ತಕ್ಕಂಥ ಒಂದು ಇತಿಹಾಸ ಪ್ರಿಯರೇ. ಯಾಕಂದ್ರೆ ಕ್ರಿಸ್ತ ಪೂರ್ವದಲ್ಲಿ ಪ್ರಪಂಚ ಲೋಕವನ್ನು, ಸರ್ವ ಲೋಕವನ್ನು ಆಳುವಂತ ಚಕ್ರವರ್ತಿಗಳು ನಾಲ್ಕು ರಾಜ್ಯಗಳು ಪ್ರಿಯರೇ. ಅವು ರಾಜ್ಯಗಳು ಯಾವ್ಯಾವು ಅಂದರೆ, ಮೊದಲನೇ ರಾಜ್ಯ ಯಾವುದಂದ್ರೆ ಬಾಬಿಲೋನ್ ಸಾಮ್ರಾಜ್ಯ, ಆ ನಂತರ ಸೆಕೆಂಡು ಮಾದಿಯ ಪಾರಸಿಕ ಸಾಮ್ರಾಜ್ಯ, ಮೂರನೇದಾಗಿ ಗ್ರೀಕು ಸಾಮ್ರಾಜ್ಯ, ನಾಲ್ಕನೇದಾಗಿ ರೋಮಾ ಸಾಮ್ರಾಜ್ಯ ಪ್ರಿಯರೇ. ಆದರೆ ಇವು ನಾಲ್ಕು ರಾಜ್ಯ ಯಾವ ಯಾವ ರೀತಿ ಇದೆ ಅಂದ್ರೆ, ಕ್ರಿಸ್ತ ಪೂರ್ವದಲ್ಲಿ ಪ್ರಪಂಚ ಲೋಕವನ್ನು, ಸರ್ವಲೋಕವನ್ನು ಆಳುವಂತ ನಾಲ್ಕು ಜನ ಚಕ್ರವರ್ತಿಗಳು ಪ್ರಿಯರೇ. ಅಂದ್ರೆ ಕಡೆ ಸಾಮ್ರಾಜ್ಯ ಯಾವ್ದಂದ್ರೆ ರೋಮಾ ಸಾಮ್ರಾಜ್ಯ. ಈ ರೋಮಾ ಸಾಮ್ರಾಜ್ಯದ ಕಾಲದಲ್ಲಿ ಯೇಸು ಕ್ರಿಸ್ತರ ಜನನವಾಗಿದೆ ಪ್ರಿಯರೇ. ಇದಕ್ಕೆ ಯೇಸು ಪ್ರಭು ಹುಟ್ಟಿದಕ್ಕೆ ಏನಾದ್ರು ಚರಿತ್ರೆ, ಏನಾದ್ರು ಇತಿಹಾಸ ಇದೆ ಅಂದ್ರೆ ಚರಿತ್ರೆ ಇದೆ ಪ್ರಿಯರೇ. ಇದಕ್ಕೋಸ್ಕರನೇ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಯೇಸು ಕ್ರಿಸ್ತರು 2000 ವರ್ಷಗಳ ಹಿಂದ್ಗಡೆ, ಅಂದ್ರೆ ಮೊದಲನೇ ಶತಮಾನದಲ್ಲಿ ಹುಟ್ಟಿದಾರಂದ್ರೆ ಅದಕ್ಕೆ ಚರಿತ್ರೆ ಇದೆ ಪ್ರಿಯ. ಏನ್ ಚರಿತ್ರೆ? ಯೇಸು ಕ್ರಿಸ್ತ ಹುಟ್ಟಿದಾಗ ಯಾವ ಚಕ್ರವರ್ತಿ ಇದ್ದರು, ಯೇಸು ಕ್ರಿಸ್ತ ಹುಟ್ಟಿದಾಗ ಯಾವ ಅರಸನಿದ್ದಿದ್ದರು, ಯೇಸು ಕ್ರಿಸ್ತನು ಯಾವ ಊರಲ್ಲಿ, ಯಾವ ಗ್ರಾಮದಲ್ಲಿ, ಯಾವ ದೇಶದಲ್ಲಿ ಜನಿಸಿದರು ಅಂತ ಹೇಳಿ ಇತಿಹಾಸ ಪರವಾದ ಒಂದು ಆಧಾರಗಳು, ಚಾರಿತ್ರಿಕವಾದಂತಹ ಆಧಾರಗಳು, ಭೌಗೋಳಿಕವಾದಂತಹ ಆಧಾರಗಳು, ಸಾವಿರಾರು ಆಧಾರಗಳು ಕ್ರಿಸ್ತನು ಹುಟ್ಟಿದಕ್ಕೆ ಇದೆ ಪ್ರಿಯರೇ. ಯಾಕಂದ್ರೆ ಒಬ್ಬ ಮನುಷ್ಯನ ಚರಿತ್ರೆ, ಒಬ್ಬ ಮನುಷ್ಯನ ಒಂದು ಇತಿಹಾಸ ಬರಿಬೇಕಂದ್ರೆ ಅವನು ಜನಿಸಿದಿಂದಲೇ ಯಾವಾಗತ್ತೊಂದು ಜನ್ಮ ತಾತನ ಭೂಮಿ ಮೇಲೆ ಆಗಿ ಹಿಡಿದ ಒಂದು ಚರಿತ್ರೆ ಬರೆಯೋದಕ್ಕೆ ಈ ಲೋಕದಲ್ಲಿ ಪ್ರಾರಂಭ ಆಗುತ್ತದೆ ಪ್ರಿಯರೇ. ಆದ್ರೆ ಯೇಸು ಕ್ರಿಸ್ತನ ಚರಿತ್ರೆ ಯಾವಾಗ ಪ್ರಾರಂಭ ಅಂದ್ರೆ ಅನಾದಿ ಕಾಲದಿಂದ ಹುಟ್ಟುವುದಕ್ಕಿಂತ ಹಿಂದ್ಗಡೆನೆ ಆತನ ಚರಿತ್ರೆ ಇದೆ ಪ್ರಿಯರೇ. ಈ ಲೋಕಕ್ಕೆ 2000 ವರ್ಷಗಳ ಹಿಂದ್ಗಡೆ ಬರೋದಕ್ಕಿಂತ ಹಿಂದ್ಗಡೆನೆ ಅನಾದಿ ಕಾಲದಿಂದ ಯೇಸು ಕ್ರಿಸ್ತರ ಒಂದು ಚರಿತ್ರೆ ಇದೆ ಪ್ರಿಯರೇ. ಆದರೆ ಯೇಸು ಕ್ರಿಸ್ತನ 2000 ವರ್ಷಗಳ ಹಿಂದ್ಗಡೆ ಹುಟ್ಟಿದಾಗ ಆತಗೆ ಚರಿತ್ರೆ ಆಧಾರಗಳು ಮತ್ತು ಇತಿಹಾಸದ ಆಧಾರಗಳು, ಭೌಗೋಳಿಕವಾದಂತಹ ಆಧಾರಗಳು, ರಕರಕವಾದಂಥ ಇರುವಂಥ ರೀತಿಯಲ್ಲಿ ಯೇಸು ಕ್ರಿಸ್ತನಿಗೆ ಒಂದು ಆಧಾರಗಳು ನಮಗೆ ಬೈಬಲ್ ಗ್ರಂಥದಲ್ಲಿ ಬರ್ಸಿದರು ಪ್ರಿಯರೇ. ಆದರೆ ಯೇಸು ಕ್ರಿಸ್ತ ಹುಟ್ಟಿದಾಗ ಯಾವ ಚಕ್ರವರ್ತಿ ಅಂದ್ರೆ ಯೇಸು ಕ್ರಿಸ್ತನು ಜನಿಸಿದಾಗ ಯಾವ ಅರಸನು, ಯಾವ ರಾಜನಿದಂದ್ರೆ ಪ್ರಪಂಚ ಲೋಕವನ್ನು ಆಳಿದ ನಾಲ್ಕು ರಾಜ್ಯಗಳಲ್ಲಿ ಕಡೇ ರಾಜ್ಯ ಯಾವುದಂದ್ರೆ ರೋಮಾ ಸಾಮ್ರಾಜ್ಯ ಪ್ರಿಯರೇ. ಈ ರೋಮಾ ಸಾಮ್ರಾಜ್ಯದ ಕಾಲದಲ್ಲಿ ಯೇಸು ಕ್ರಿಸ್ತರು ಜನಿಸ್ತಾರೆ ಪ್ರಿಯರೇ. ಯಾರ ಕಾಲದಲ್ಲಿ? ಚಕ್ರವರ್ತಿ ಆಗಿರ್ತಕ್ಕಂಥ ಒಂದು ರೋಮ್ ಸಾಮ್ರಾಜ್ಯಕ್ಕೆ ಅಧಿಪತಿ ಒಬ್ಬ ಚಕ್ರವರ್ತಿ, ಒಬ್ಬ ಅರಸನು ಇರುವಂತ ಕಾಲದಲ್ಲಿ ನಮ್ಮ ರಕ್ಷಕನು, ಪ್ರಪಂಚ ಮೋಕ್ಷ ಪ್ರದಾತನು ಆಗಿರುವ ಯೇಸು ಕ್ರಿಸ್ತರ ಜನನ ಆಗ್ತದೆ ಪ್ರಿಯರೇ. ಮತ್ತೆ ಯೇಸು ಕ್ರಿಸ್ತ ಹುಟ್ಟಿದಾಗ ಯಾವ ಚಕ್ರವರ್ತಿ ಇದ್ದಾನೆ, ರೋಮ ಸಾಮ್ರಾಜ್ಯವನ್ನು ಆಳುವಂತ ಚಕ್ರವರ್ತಿ ಯಾರು ಅಂತ ನೋಡುವಾಗ ಯೇಸು ಪ್ರಭುಂದು ಕುರಿತಾಗಿ ಸತ್ಯವೇದ ಗ್ರಂಥದಲ್ಲಿ ವಚನಗಳು ಬರೆಯಲ್ಪಟ್ಟಿದೆ ಪ್ರಿಯರೇ. ಅಂದ್ರೆ ಯೇಸು ಕ್ರಿಸ್ತ ಹುಟ್ಟಿದಾಗ ಯಾವ ಚಕ್ರವರ್ತಿ ಇದ್ದರು ಅಂತ ಹೇಳಿ ನಾವು ಎಲ್ಲಿ ಪರಿಶೋಧನೆ ಮಾಡಬೇಕು? ಬೈಬಲ್ ಅನ್ನು ಪರಿಶೋಧನೆ ಮಾಡಬೇಕು. ಆ ನಂತರ ಹಿಸ್ಟ್ರಿ, ಚರಿತ್ರೆಗಾರರ ಬುಕ್ಗಳನ್ನು, ಚರಿತ್ರೆಯನ್ನು ಓದುವಾಗ ಯೇಸು ಕ್ರಿಸ್ತನು ಯಾವ ರಾಜ್ಯದ ಕಾಲ ಹುಟ್ಟಿದ್ದಾರೆ, ಯೇಸು ಕ್ರಿಸ್ತ ಹುಟ್ಟಿದಾಗ ಯಾವ ಅರಸನು, ಯಾವ ರಾಜ್ಯನು ಇದ್ರು ಅಂತ ಹೇಳಿ ಹಿಸ್ಟ್ರಿ ಕೂಡ ನಮಗೆ ತಿಳಿಯಪಡಿಸ್ತದೆ. ಅದೇ ರೀತಿ ಸತ್ಯವೇದ ಗ್ರಂಥ ಕೂಡ ನಮ್ಮನ್ನು ತಿಳಿಯಪಡಿಸ್ತದೆ. ಬೇಕಾದ್ರೆ ನಮಗ ಯೇಸು ಕ್ರಿಸ್ತನು ಹುಟ್ಟಿದಾಗ ಯಾವ ಚಕ್ರವರ್ತಿ ಪರಿಪಾಲನೆಯಲ್ಲಿ ಇದ್ದನು ಅಂತ ನಾವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಗೂಗಲ್ ಕೂಡ ಯೇಸು ಕ್ರಿಸ್ತನ ಕುರಿತಾಗಿ ತಿಳಿಸ್ತದೆ ಪ್ರಿಯರೇ. ಅದಕ್ಕೆ ವಚನ ನೋಡ್ಕೊಳ್ಳೋ ಸಾರಿ ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ಆ ಕಾಲದಲ್ಲಿ ರಾಜ್ಯವೆಲ್ಲ ಖಾನೆಸುಮಾರಿ ಬರ್ಸಿಕೊಳ್ಳಬೇಕೆಂಬ ಆಜ್ಞೆಯು ಚಕ್ರವರ್ತಿಯಾದ ಅಗೋಸ್ತನಿಂದ ಹೊರಟಿತ್ತು. ಯಾವ ಚಕ್ರವರ್ತಿ ಅಂದ್ರೆ ಅಗೋಸ್ತನಿಂದ. ಅಂದ್ರೆ ಯೇಸಪ್ಪನು ಮರಿಯಳು ಒಂದು ಖಾನೆ ಸುಬ್ರಿ ಬರ್ಸಿಕೊಳ್ಬೇಕೆಂಬಂತ ಎಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ ಬೆತ್ಲೆಹೇಮಿನಲ್ಲಿ ಇರ್ತಕ್ಕಂಥ ದಾವೀದನ ಊರಿಗೆ ಹೋಗ್ತಿದ್ರು. ಯಾಕಂದ್ರೆ ಯೇಸಪ್ಪನು ಮರಿಯಳು ಯಾರಂದ್ರೆ ಯೇಸು ಕ್ರಿಸ್ತನ ತಂದೆ ತಾಯಿ. ಯಾಕಂದ್ರೆ ಇಲ್ಲಿ ಅಗ್ನಿ ಏನ್ ಕೊಡ್ತದೆ ಅಂದ್ರೆ ಆ ಕಾಲದಲ್ಲಿ ರಾಜ್ಯವೆಲ್ಲ ಅಂದ್ರೆ ಲೋಕವೆಲ್ಲ ಖಾನೆ ಸುಮಾರಿ ಬರ್ಸಿಕೊಳ್ಳಬೇಕೆಂಬ ಆಜ್ಞೆಯು ಚಕ್ರವರ್ತಿಯಾದ ಅಗೋಸ್ತಿಂದ ಹೊರಟಿತ್ತು. ಹೊರಟ ಏನ್ ಮಾಡ್ತದೆ ಅಂದ್ರೆ ತಮ್ಮ ತಮ್ಮ ಗ್ರಾಮಗಳಿಂದ ಎಲ್ಲಿ ಹೋಗ್ತಿದ್ದಾರೆ, ಅಂದ್ರೆ ಯೇಸು ಕ್ರಿಸ್ತರು ತಂದೆ ತಾಯಿ ಎಲ್ಲಿ ಹೋಗ್ತಂದ್ರೆ ಬೆತ್ಲೆಹೇಮ್ ಗ್ರಾಮಕ್ಕೆ, ದಾವೀದನ ಊರಿಗೆ ಪ್ರವೇಶ ಮಾಡ್ತಾರೆ. ಯಾಕಂದ್ರೆ ಇವರಿಬ್ಬರು ಖಾನೆಸು ಬರ್ಸಿಕೊಳ್ಬೇಕೆಂಬಂತ ಆಲೋಚನೆಯಿಂದ ಇವರು ದಾವೀದನ ಮನೆತನ ಆಗಿರೋದರಿಂದ ಎಲ್ಲಿ ಹೋಗ್ತಿದ್ರು ಅಂದ್ರೆ ಬೆತ್ಲೆಹೇಮ್ ಪಟ್ಟಣಿಗೆ ಹೋಗ್ತಿದ್ರು. ಯಾಕೆ ಅಂದ್ರೆ ಖಾನೆ ಸುಮಾರಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳೋದಕ್ಕೋಸ್ಕರ ಬೆತ್ಲೆಹೇಮ್ ಹೋಗ್ತದೆ. ಯಾಕೆ ಅಂದ್ರೆ ಚಕ್ರವರ್ತಿ ಆಗಿರ್ತಕ್ಕಂಥ ಅಗೋಸ್ತನಿಂದ ಹೊರಟಿತ್ತು. ಅಂದ್ರೆ ಇತಿಹಾಸ ಅಂದ್ರೆ ಯೇಸು ಕ್ರಿಸ್ತರು ಯಾವ ರಾಜ್ಯದ ಕಾಲದ ಹುಟ್ಟಿದ್ದಾರೆ ಅಂತ ನೋಡುವಾಗ ಈಗ ವಚನ ನಾನು ಆಲೋಚನೆ ಮಾಡ್ತಿದ್ದೆ ಪ್ರೇರೆ. ಅಂದ್ರೆ ಯೇಸು ಕ್ರಿಸ್ತ ಯಾವ ರಾಜ್ಯದ ಕಾಲ ಹುಟ್ಟಿನ ಅಂದ್ರೆ ಅಗೋಸ್ತ್, ಚಕ್ರವರ್ತಿ ಆದಂತ ಅಗೋಸ್ತ್. ಯಾವ ರಾಜ್ಯ ಅಂದ್ರೆ ರೋಮ ಸಾಮ್ರಾಜ್ಯಕ್ಕೆ ಚಕ್ರವರ್ತಿ ಪ್ರೇರೇತನು. ಈತನ ಕಾಲದಲ್ಲಿ ಯೇಸು ಕ್ರಿಸ್ತರ ಜನನಾಗಿದೆ ಪ್ರಿಯರೇ. ಯಾಕಂದ್ರೆ ಯೇಸು ಕ್ರಿಸ್ತರು ಹುಟ್ಟಿದ್ದು ಈ ರಾಜನ ಕಾಲದಲ್ಲಿ. ಬೇಕಾದ್ರೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಆತನ ಫೋಟೋ, ಆತನೊಂದು ಏನಂತಾರೆ ಮೂರ್ತಿ, ಅದನ್ನು ನೋಡ್ಬೋದು ನೀವು ಯಾವ ರೀತಿ ಇದೆ ಅಂದ್ರೆ. ಈ ಚಕ್ರವರ್ತಿ ಯಾವಾಗ ಅಂದ್ರೆ ಕ್ರಿಸ್ತ ಪೂರ್ವ ಈ ಚಕ್ರವರ್ತಿ ಯಾವ ಕಾಲದಲ್ಲಿ ಅಂದ್ರೆ ಕ್ರಿಸ್ತ ಪೂರ್ವ 27ರಿಂದ ಕ್ರಿಸ್ತ ಶಕ 14ರವರೆಗೆ ಪರಿಪಾಲನೆ ಮಾಡಿರ್ತಕ್ಕಂಥ ಚಕ್ರವರ್ತಿ ಪ್ರೇರೇತನು. ಯಾರು? ಅಗೋಸ್ತ್. ಪ್ರಪಂಚ ಲೋಕವನ್ನು ಆಳುವಂತ ಚಕ್ರವರ್ತಿ ಆದಂತ ಅಗೋಸ್ತು ಯಾವ ಕಾಲದಲ್ಲಿ ಅಂದ್ರೆ ಕ್ರಿಸ್ತ ಪೂರ್ವ ಅಂದ್ರೆ ಯೇಸು ಕ್ರಿಸ್ತ ಹುಟ್ಟುವುದಕ್ಕಿಂತ ಹಿಂದ್ಗಡೆ 27 ವರ್ಷ, ಯೇಸು ಕ್ರಿಸ್ತ ಹುಟ್ಟಿನಕ್ಕೆ 14 ವರ್ಷ ಅಂದ್ರೆ ಕ್ರಿಸ್ತ ಪೂರ್ವ 27ರಿಂದ ಕ್ರಿಸ್ತ ಶಕ 14ರವರೆಗೆ ಪರಿಪಾಲನೆ ಮಾಡಿರ್ತಕ್ಕಂಥ ಚಕ್ರವರ್ತಿ ಅಗಸ್ತನು ಪ್ರೇರೆ. ಈತನೊಂದು ಫೋಟೋ ನೋಡಿ ಒಂದ್ಸಾರಿ ಯಾವ ರೀತಿ ಇದನ್ನಂತೇಳಿ ಈ ಚಕ್ರವರ್ತಿ. ಅಂದ್ರೆ ಈತನ ಕಾಲದಲ್ಲಿ ಯೇಸು ಕ್ರಿಸ್ತರ ಜನನ ಆಗಿದೆ ಪ್ರಿಯರೇ. ಅಂದ್ರೆ ಯೇಸು ಕ್ರಿಸ್ತ ಹುಟ್ಟಿದ್ದಕ್ಕೆ ಬಹಳಷ್ಟು ಚರಿತ್ರೆ ಮತ್ತು ಭೌಗೋಳಿಕವಾದಂತಹ ಆಧಾರಗಳು ಮತ್ತು ಇತಿಹಾಸ ಆಧಾರಗಳು ಬೈಬಲ್ ಅಲ್ಲಿ ಬಹಳಷ್ಟು ಬರೆಯಲ್ಪಟ್ಟಿದೆ. ಯಾಕಂದ್ರೆ ಯೇಸು ಕ್ರಿಸ್ತ ಹುಟ್ಟಿದ ಯಾವ ಸ್ಥಳ, ಯಾವ ಊರಲ್ಲಿ ಅಂದ್ರೆ ಬೆತ್ಲೆಹೇಮ್ ಪಟ್ಟಣದಲ್ಲಿ. ಯೇಸು ಕ್ರಿಸ್ತ ಯಾವ ಪಟ್ಟಣ ಅಂದ್ರೆ ಬೆತ್ಲೆಹೇಮ ಒಂದು ಪ್ರಾಂತ್ಯದಲ್ಲಿ, ಇಸ್ರಾಯೇಲ್ ದೇಶ ಅಂತ ಕರಿತೀರಲ್ಲ, ಅದು ಯೆರೂಸಲೇಮ್. ಆಗಿನ ಕಾಲದಲ್ಲಿ ಯೆರೂಸಲೇಮು, ಈಗಿನ ಕಾಲದಲ್ಲಿ ಇಸ್ರಾಯೇಲ್ ದೇಶ ಅಂತ ಕರಿತಾರೆ ಪ್ರೇರೆ. ಅಂದ್ರೆ ಇಸ್ರಾಯೇಲ್ ದೇಶದಲ್ಲಿ ಯೆರೂಸಲೇಮಿನ ಪಕ್ಕದಲ್ಲಿ ಏನಿದೆ ಅಂದ್ರೆ ಬೆತ್ಲೆಹೇಮ್ ಎಂಬ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಯೇಸು ಕ್ರಿಸ್ತರು ಜನಿಸಿದರು ಪ್ರೇರೆ. ಹಿಸ್ಟ್ರಿ ಒಂದು ಇತಿಹಾಸ ಇದು. ಯೇಸು ಹುಟ್ಟಿದಕ್ಕೆ ಒಂದು ಚರಿತ್ರೆ, ಯೇಸು ಕ್ರಿಸ್ತ ಹುಟ್ಟಿದ ಒಂದು ಇತಿಹಾಸ ಪರವಾದಂತ ಆಧಾರ. ಏನು ಆಧಾರ ಅಂದ್ರೆ ಯೇಸು ಕ್ರಿಸ್ತ ಯಾವ ಪಟ್ಟಣ ಹುಟ್ಟಿದ್ರೆ ಬೆತ್ಲೆಹೇಮ್. ಬೆತ್ಲೆಹೇಮ್ ಎಲ್ಲಿದೆ ಅಂದ್ರೆ ಇಸ್ರಾಯೇಲ್ ದೇಶ, ಅಂದ್ರೆ ಯೆರೂಸಲೇಮ್. ಯೆರೂಸಲೇಮಿನ ಪಕ್ಕದಲ್ಲಿರ್ತಕ್ಕಂಥ ಬೆತ್ಲೆಹೇಮ ಗ್ರಾಮದಲ್ಲಿ ನಮ್ಮ ಪಾಪ ರಕ್ಷಕನು, ನಮ್ಮ ಪಾಪವನ್ನು ತೊಳೆದಕ್ಕೋಸ್ಕರ, ಸರ್ವಮಾನವರ ಪಾಪವನ್ನು ತೊಳೆದಕ್ಕೋಸ್ಕರ ರಕ್ಷಕನಾಗಿ ಹುಟ್ಟಿದ ಸ್ಥಳ ಯಾವುದಂದ್ರೆ ಬೆತ್ಲೆಹೇಮ್ ಗ್ರಾಮ ಪ್ರಿಯರೇ. ಈ ಬೆತ್ಲೆಹೇಮ ಗ್ರಾಮದಲ್ಲಿ ಯಾರು ಜನಿಸಿದ್ದಾರೆ? ಯೇಸು ಕ್ರಿಸ್ತರು ಜನಿಸಿದ್ದಾರೆ. ಈತನು ಜನಿಸಿದ ಕಾಲದಲ್ಲಿ ಯಾವ ಚಕ್ರವರ್ತಿ, ಯಾವ ಅರಸರು ಇದ್ದಾರೆ ಅಂದ್ರೆ ಅಗೋಸ್ತನು ಪ್ರಿಯರೇ. ಈತನ ಕಾಲದಲ್ಲಿ ಯೇಸು ಕ್ರಿಸ್ತರು ಜನಿಸಿದರು ಪ್ರಿಯರೇ. ಇದು ಹಿಸ್ಟರಿ, ಚರಿತ್ರೆ. ಅದಕ್ಕೋಸ್ಕರ ಯೇಸು ಹುಟ್ಟಿದಕ್ಕೆ ಬಹಳಷ್ಟು ಚರಿತ್ರೆಗಳು, ರುಜುಗಳು, ಆಧಾರಗಳು ಇದೆ ಪ್ರಿಯರೇ. ಯೇಸು ಪ್ರಭು ಒಂದು ಸಾಧಾರಣ ಅಂತ ವ್ಯಕ್ತಿ ಅಲ್ಲ, ಆತನು ಮಹಾಶಕ್ತನು. ಮಹಾಶಕ್ತನಾಗಿರು ಅಂದ್ರೆ ಕಾಲಕ್ಕೆ ಶಕಪುರುಷನು, ಯುಗ ಪುರುಷನು ಆತ. ಯಾಕಂದ್ರೆ ಯೇಸು ಕ್ರಿಸ್ತನ ಮೂಲಕನೇ ಕ್ರಿಸ್ತ ಪೂರ್ವ ಆಗಿರ್ಬೋದು, ಯೇಸು ಕ್ರಿಸ್ತನ ಮೂಲಕನೇ ಕ್ರಿಸ್ತ ಶಕ ಆಗಿರ್ಬೋದು. ಯೇಸು ಕ್ರಿಸ್ತನೇ ಮಧ್ಯವರ್ತಿ ಪ್ರೇರೆ. ಅಂದ್ರೆ ಅಷ್ಟು ಮಹಾಶಕ್ತನು, ಅಷ್ಟೊಂದು ಶಕಪುರುಷನು ಆತ. ಯಾರಂದ್ರೆ ಯುಗ ಪುರುಷನು, ಶಕಪುರುಷನು. ಯೇಸು ಕ್ರಿಸ್ತನ ಮೂಲಕನೇ ಕ್ರಿಸ್ತ ಶಕ, ಯೇಸು ಕ್ರಿಸ್ತನ ಮೂಲಕನೇ ಕ್ರಿಸ್ತ ಪೂರ್ವ. ಯೇಸು ಕ್ರಿಸ್ತ ಇಲ್ಲ ಅಂದ್ರೆ ಕ್ರಿಸ್ತ ಪೂರ್ವನೂ ಇಲ್ಲ, ಕ್ರಿಸ್ತ ಶಕನೂ ಇಲ್ಲ. ಇದು ಚರಿತ್ರೆ ಪ್ರಿಯರೇ. ಯಾಕಂದ್ರೆ ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಅಂತ ಕರಿತಾರೆ ಅಂದ್ರೆ ಅದಕ್ಕೆ ಕಾರಣ ಯಾರು? ಯೇಸು ಕ್ರಿಸ್ತನೇ ಪ್ರಿಯರೇ. ಅದಕ್ಕೋಸ್ಕರ ಯೇಸು ಕ್ರಿಸ್ತ ಹುಟ್ಟಿದಕ್ಕೆ ಬಹಳಷ್ಟು ಚರಿತ್ರೆ.